ನಮ್ಮ ಮನೆಯ ಅಜ್ಜಿಯರು ಹೇಳುತ್ತಿದ್ದ ಆರೋಗ್ಯ ಗುಟ್ಟುಗಳು ಇಂದಿಗೂ ವಿಜ್ಞಾನದ ದೃಷ್ಟಿಯಿಂದಲೂ ಬಹಳ ಪರಿಣಾಮಕಾರಿ ಎಂದು ಸಾಬೀತಾಗಿದೆ. ಪುರಾತನ ಜೀವನ ಶೈಲಿ, ನೈಸರ್ಗಿಕ ಆಹಾರ ಪದ್ಧತಿ ಮತ್ತು ಒಳ್ಳೆಯ ದಿನಚರಿ ಇವುಗಳ ಮೂಲಕ ಅವರು ಜೀವನವನ್ನು ಆರೋಗ್ಯಕರವಾಗಿ ಕಾಪಾಡಿಕೊಂಡಿದ್ದರು. ಈಗ ಆ ಅಜ್ಜಿಯ ಹತ್ತು ಅಮೂಲ್ಯ ಆರೋಗ್ಯ ಗುಟ್ಟುಗಳನ್ನು ನೋಡೋಣ. ಒಂದು, ಬೆಳಗ್ಗೆ ಬೆಚ್ಚಗಿನ ನೀರು ಕುಡಿಯುವುದು. ಅಜ್ಜಿ ಯಾವಾಗಲೂ ನಿದ್ರೆಯಿಂದ ಎದ್ದಾಕ್ಷಣ ಬೆಚ್ಚಗಿನ ನೀರು ಕುಡಿ ಎಂದು ಹೇಳುತ್ತಿದ್ದರು. ಇದು ಜೀರ್ಣಕ್ರಿಯೆ ಸುಧಾರಿಸಿ ದೇಹದಲ್ಲಿರುವ ವಿಷಾಂಶ ತೆರವುಗೊಳಿಸಿ ದಿನವಿಡೀ ಚೈತನ್ಯವನ್ನು ನೀಡುತ್ತದೆ. ಎರಡು, ಉಪಹಾರ ತಪ್ಪಿಸಬೇಡಿ. ಅಜ್ಜಿಯ ಮಾತು, ಬೆಳಗಿನ ಊಟ ರಾಜನ ಊಟ. ದಿನವನ್ನು ಪ್ರಾರಂಭಿಸಲು ಬೇಕಾದ ಶಕ್ತಿಯನ್ನು ಉಪಹಾರ ನೀಡುತ್ತದೆ. ಉಪಹಾರ ಬಿಟ್ಟರೆ ದೇಹ ದುರ್ಬಲವಾಗುತ್ತದೆ ಮತ್ತು ದಿನವಿಡೀ ಆಲಸ್ಯ ಹೆಚ್ಚಾಗುತ್ತದೆ. ಮೂರು, ಮನೆಮದ್ದುಗಳ ಬಳಕೆ. ಸಣ್ಣ ಜ್ವರ, ಕೆಮ್ಮು, ಜುರುಗು ಬಂದಾಗ ಅಜ್ಜಿ ಮೊದಲಿಗೆ ಮನೆಮದ್ದು ಹೇಳುತ್ತಿದ್ದರು. ತುಪ್ಪ ಹಾಕಿದ ಕಷಾಯ, ಅರಿಶಿನ ಹಾಲು, ತುಳಸಿ ಕಷಾಯ ಇವು ದೇಹಕ್ಕೆ ರೋಗ ನಿರೋಧಕ ಶಕ್ತಿ ನೀಡುತ್ತವೆ. ನಾಲ್ಕು, ಸಮಯಕ್ಕೆ ಸರಿಯಾಗಿ ಊಟ. ಅಜ್ಜಿ ಹೇಳುತ್ತಿದ್ದರು, ಸಮಯಕ್ಕೆ ಊಟ ಮಾಡಿದರೆ ದೇಹದ ಯಂತ್ರ ಸರಿಯಾಗಿ ಕೆಲಸ ಮಾಡುತ್ತದೆ. ಮಧ್ಯಾಹ್ನ ಊಟ ಒಂದು ಗಂಟೆಯೊಳಗೆ, ರಾತ್ರಿ ಎಂಟು ಗಂಟೆಯೊಳಗೆ ಮಾಡಿದರೆ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತದೆ. ಐದು, ಹೆಚ್ಚಾಗಿ ನಡೆಯುವುದು. ಎಲ್ಲೆಡೆ ನಡೆದು ಹೋಗುವುದು ಅಜ್ಜಿಯ ದಿನಚರಿ. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ನಡೆದರೆ ರಕ್ತ ಸಂಚಾರ ಸುಧಾರಿಸಿ ಹೃದಯ ಆರೋಗ್ಯ ಕಾಪಾಡಲು ಸಹಾಯವಾಗುತ್ತದೆ. ಆರು, ನಿದ್ದೆಗೆ ಮಹತ್ತರ ಸ್ಥಾನ. ಅಜ್ಜಿ ರಾತ್ರಿ ಒಂಬತ್ತರಿಂದ ಒಂಬತ್ತು ಮೂವತ್ತರ ಒಳಗೆ ಮಲಗುತ್ತಿದ್ದರು. ಮಧ್ಯರಾತ್ರಿ ನಿದ್ರೆ ದೇಹಕ್ಕೆ ಔಷಧ ಎಂದು ಅವರು ಹೇಳುತ್ತಿದ್ದರು. ಏಳರಿಂದ ಎಂಟು ಗಂಟೆಗಳ ನಿದ್ರೆ ದೇಹ ಮತ್ತು ಮೆದುಳಿಗೆ ಶಾಂತಿ ನೀಡುತ್ತದೆ. ಏಳು, ಒತ್ತಡ ಕಡಿಮೆ ಮಾಡುವುದು. ಚಿಂತೆಯಿಂದ ರೋಗ ಹೆಚ್ಚಾಗುತ್ತದೆ ಎಂದು ಅಜ್ಜಿ ಹೇಳುತ್ತಿದ್ದಳು. ಮನಃಶಾಂತಿಗಾಗಿ ಭಜನೆ, ಪ್ರಾರ್ಥನೆ, ಮೌನ, ಸೂರ್ಯನ ಬೆಳಕು, all these reduce stress and give mental balance. ಎಂಟು, ನೈಸರ್ಗಿಕ ಆಹಾರದ ಮೇಲೆ ನಂಬಿಕೆ. ಅಜ್ಜಿ ಮಾಡಿದ ಊಟದಲ್ಲಿ ಹಣ್ಣು, ತರಕಾರಿ, ಸತ್ತು, ರಾಗಿ, ಬೆಲ್ಲ, ತುಪ್ಪ ಮುಖ್ಯ. ಸಂಸ್ಕರಿಸಿದ ಆಹಾರವನ್ನು ಅವರು ದೂರ ಇಡುತ್ತಿದ್ದರು. ನೈಸರ್ಗಿಕ ಆಹಾರ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಒಂಬತ್ತು, ಕುಡಿಯುವ ನೀರಿನ ಬಗ್ಗೆ ವಿಶೇಷ ಕಾಳಜಿ.
ಅಜ್ಜಿ ಕುದಿಸಿದ ನೀರು ಕುಡಿ ಎಂದು ಹೇಳುತ್ತಿದ್ದರು. ಇದು ಬ್ಯಾಕ್ಟೀರಿಯಾ ನಿವಾರಣೆ ಮಾಡುತ್ತದೆ ಹಾಗೂ ಹೊಟ್ಟೆಯ ಸಮಸ್ಯೆಗಳನ್ನು ತಪ್ಪಿಸುತ್ತದೆ. ಹತ್ತು. ಹೃದಯದಲ್ಲಿ ಪ್ರೀತಿ, ಮನೆಯಲ್ಲಿ ಸ್ವಚ್ಛತೆ. ಅಜ್ಜಿ ಯಾವಾಗಲೂ ಮನಸ್ಸು ಶುದ್ಧ ಇದ್ದರೆ ದೇಹವೂ ಶುದ್ಧ ಎಂದು ಹೇಳುತ್ತಿದ್ದಳು. ಮನೆಯ ಸ್ವಚ್ಛತೆ, ಮನಸ್ಸಿನ ಸಂತೋಷ, ಇತರರೊಂದಿಗೆ ಮೃದು ಮಾತು ಇವೆಲ್ಲ ಮಾನಸಿಕ ಆರೋಗ್ಯಕ್ಕೆ ಮುಖ್ಯ. ನಮ್ಮ ಅಜ್ಜಿಯರ ಈ ಜೀವನ ಶೈಲಿ ವಿಧಾನಗಳು ಇಂದಿಗೂ ಕಾಲಾತೀತ, ಆರೋಗ್ಯಕರ ಹಾಗೂ ಅನುಸರಿಸಲು ಸುಲಭ. ಇವುಗಳನ್ನು ದಿನನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಂಡರೆ ದೇಹ, ಮನಸ್ಸು ಎರಡೂ ಆರೋಗ್ಯಕರವಾಗಿರುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.